ನಮಸ್ತೆ ಸ್ನೇಹಿತರೆ, ಸ್ಫೂರ್ತಿ ಕಿಚನ್ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ಬಂದಿರೋದು ಬಾಗಲಗುಂಟೆಯಲ್ಲಿರ್ತಕ್ಕಂಥ MEI ಲೇಔಟಲ್ಲಿರ್ತಕ್ಕಂಥ ಶ್ರೀನಿವಾಸ್ ಬ್ರಾಹ್ಮಿನ್ ಬೇಕರ್ಸ್ ಬೇಕರಿಗೆ. ನೋಡಿ, ಈ ಬೇಕರಿ ಸುಮಾರು 4-5 ವರ್ಷಗಳ ಬೇಕರಿ. ಇದರಲ್ಲಿ ಪದಾರ್ಥಗಳು ಹೇಗಿದೆ ಹೋಗಿ ಒಳಗಡೆ ನೋಡೋಣ ಬನ್ನಿ. ಸ್ನೇಹಿತರೆ, ಹೊಸ ವರ್ಷಕ್ಕೆ ಅದ್ಭುತವಾಗಿ ತಯಾರಿಸಿದಂಥ ಕೇಕ್ಗಳು, ಬಗೆ ಬಗೆಯ ಕೇಕ್ಗಳು, ಬಣ್ಣ ಬಣ್ಣದ ಕೇಕ್ಗಳು, ವಿಧ ವಿಧವಾದಂಥ ಕೇಕ್ಗಳು ಇಲ್ಲಿ ದೊರೆಯುತ್ತವೆ.
ಅಲ್ಲ, ಇದು ಸೆಲ್ಫ್ ಪ್ರಾಬ್ಲಮ್ ಅಲ್ಲ ಅದು. ಅದು ವೈರ್ ಚೆಕ್ ಮಾಡ್ತಾರೆ, ರಿಲೇ ಬರ್ತದೆ. ಆ ರಿಲೇ ವೈರ್ ಇರುತ್ತೆ. ಬ್ಯಾಟ್ರಿ ಯಾವುದೇ ಕಾರಣಕ್ಕೂ ವೈರ್ ಇಲ್ಲ. ಕರೆಕ್ಟ್ ಚೆಕ್ ಮಾಡಿ ಬೇರೆ ಬೇರೆ ಹೇಳಿ ಬೇಕಾದ್ರೆ. ರಿಲೇ ವೈರ್ ಲೂಸ್ ಆಯ್ತು ರಿಲೇದು. ಅದು ಬೈ ಅದಕ್ಕೆ ಅದು ಮೋಟರ್ ಕೊಟ್ರೆ
ಬಗೆ ಬಗೆ ರೀತಿಯಾದಂಥ ಕೇಕ್ಗಳು ಇಲ್ಲಿ ದೊರೆಯುತ್ತವೆ.
ನಾನು ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಅದು.
ಇಲ್ಲ ಆಟ ಆಡ್ದೆ. ಯಾರ ಜೊತೆ ಮಾತಾಡ್ತೀಯಾ?
ಸರಿ ಸರಿ ಆಯ್ತು.
ಸ್ನೇಹಿತರೆ, ಇವರು ಅಪ್ಪಟ ಶಂಕರಣ್ಣ ಅಭಿಮಾನಿಗಳು. ಶಂಕರಣ್ಣನ ಫೋಟೋನ ಹಾಕಿದ್ದಾರೆ ನೋಡಿ.
ಮಾಡ್ಸು, ರಿಲೇ ಚೆಕ್ ಮಾಡ್ಸು.
ಇಲ್ಲೇ ತಯಾರಾಗೋದು ಎಲ್ಲ ಕೇಕ್ಗಳು. ಎಲ್ಲ ಕಾರ್ಮಿಕರು ನೋಡಿ, ಏರ್ ಕ್ಯಾಪ್ ಹಾಕಿ ನೀಟಾಗಿ ಶುಚಿತ್ವವನ್ನು ಕಾಪಾಡ್ತಾ ಇದ್ದಾರೆ.
ನ್ಯೂ ಇಯರ್ ಯಾವ್ದು ಬೇಕು? ಆಮೇಲೆ ಬರೋಣ. ಫ್ರೆಂಡ್ಸ್ ಯಾರು ಇಲ್ವಾ? ಬೇಕಾದ್ರೆ ತಗೊಳ್ಳಿ.
ಹೇಳ್ಕೇಳ್ರಿ ಅಂದ್ರೆ.
ಹಾ, ಬೇಕು.
ತಳಸು ಮಾತಾಡಿ ಹೆಂಗೆಲ್ಲ.
ಹಾ,
ಮನೆ ಇದೆ.
ನೋಡಿ ಸ್ನೇಹಿತರೆ, ಬಾರ್ಬಿ ಕೇಕ್ ರೆಡಿ ಇದೆ. ಆರ್ಡರ್ ಕೊಟ್ಟು ಮಾಡಿಸಿದ್ದಾರೆ ಹೊಸ ವರ್ಷಕ್ಕೋಸ್ಕರ.
ನೀವು ಎಡಿಟ್ ಮಾಡ್ತೀರಾ ಮನೆಗೆ ಹೋಗಿ?
ಪ್ರೀಮಿಯರ್ ಪ್ರೋ ಅಂತ ಸಾಫ್ಟ್ವೇರ್ ಇದೆ. ಅದು ಲ್ಯಾಪ್ಟಾಪ್ ಹಾಕೊಂಡು ಇಟ್ಕೊಂಡಿದ್ದೀನಿ ಅಲ್ಲಿ ತಲೆ ಕೆಟ್ಟ.
ಸರ್ ನಮಸ್ತೆ, ಟೇಸ್ಟ್ ಹೇಗಿದೆ ಸರ್?
ಸರ್ ನಮಸ್ತೆ ಸರ್. ಸರ್, ಟೇಸ್ಟ್ ತುಂಬ ಚೆನ್ನಾಗಿದೆ ಇಲ್ಲಿ. ನಾವು ಒಂದು ಐದು ಬೇಕ್ರಿ ಓಪನ್ ಆಗಿ ಒಂದು 5 ವರ್ಷ ಆಗಿದೆ. ನಾವೆಲ್ಲ ಫುಲ್ ಫ್ಯಾಮಿಲಿ ಸಮೇತ ಇಲ್ಲಿಗೆ ಬರ್ತೀವಿ, ಇದೇ ಬೇಕ್ರಿಗೆ. MEI ಲೇಔಟಲ್ಲಿ ನಾವು ಬೇರೆ ಯಾವ ಬೇಕ್ರಿಗೆ ಹೋಗಲ್ಲ, ಇದು ಒಂದೇ ಬೇಕ್ರಿಗೆ ಬರ್ತೀವಿ ಸರ್. ಪ್ರತಿಯೊಂದು ಕೇಕ್ ಗೀಕ್ ಎಲ್ಲ ಸಿಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮಾತ್ರ.
ಪುಟ್ಟ, ಬಿಸ್ಕೆಟ್ ಚೆನ್ನಾಗಿದೆಯಾ ಬೇಕ್ರಿಯಲ್ಲಿ? ಹೇಗಿದೆ ಹೇಗಿದೆ biscuit? Super, thank you sir.
Sir.
ಹೇಳಿ ಸರ್.
ಸರ್, ನಮ್ಮಲ್ಲಿ ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲ ಅವೈಲೇಬಲ್ ಇದೆ ಸರ್.
ಹಾಂ ಹಾಂ ಜೊಮ್ಯಾಟೊ ಸ್ವಿಗ್ಗಿನಲ್ಲೂ ಕೂಡ ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು ಸರ್.
ಸ್ಟ್ರಾಬೆರಿ, ಬ್ಲ್ಯಾಕ್ ಫಾರೆಸ್ಟು ಆನ್ಲೈನಲ್ಲೂ ಆರ್ಡರ್ ಮಾಡ್ಕೋಬೋದು.
ಹಾಂ ಸರ್.
ನಮ್ಮಲ್ಲಿ strawberry, black forest, pineapple, red velvet, butterscotch, ಆಮೇಲೆ ಎಲ್ಲ ಥರದ ಕೇಕ್ಗಳು ಸಿಗುತ್ತೆ ಸರ್. ಫ್ರೆಶ್ ಫ್ರೂಟ್ ಕೇಕ್ ಇದೆ, ಡೆಡ್ ಬೈ ಚಾಕ್ಲೇಟ್ ಇದೆ. ಎಲ್ಲ ಕೇಕ್ಗಳು ನಮ್ಮಲ್ಲಿ ಝೊಮ್ಯಾಟೊ, ಸ್ವಿಗ್ಗಿಲಿ ಅವೈಲೇಬಲ್ ಇದೆ sir.
Okay sir, thank you so much sir.